ಕಿರುತೆರೆ ನಾಗಿಣಿ style icon Namratha Gowda Bigg Boss ಕಾಲಿಟ್ಟ ಮೇಲೆ ಸಾವಿರಾರು ಮಂದಿ ಪ್ರೀತಿ ಗಳಿಸಿದ್ದಾರೆ. ಹೀಗಾಗಿ ಗೂಗಲ್ನಲ್ಲಿ ನಮ್ರತಾ ಬಗ್ಗೆ ಹುಡುಕುವವರೇ ಹೆಚ್ಚು. ಬಿಗ್ ಬಾಸ್ಗೆ ಕಾಲಿಡುವ ಮುನ್ನ ನಮ್ರತಾ ರಿವೀಲ್ ಮಾಡಿದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ಈಗ ವೈರಲ್ ಆಗುತ್ತಿವೆ. ಅಲ್ಲದೆ ಎರಡು ಹೆಸರು ಇರುವುದು ಕೇಳಿ ಶಾಕ್ ಆಗಿದ್ದಾರೆ. ಬಾಲಿವುಡ್ ನಟಿ ನಮ್ರತಾ ಶಿರೋಡ್ಕರ್ ಮಿಸ್ ಇಂಡಿಯಾ ಕಿರೀಟ ಗೆದ್ದಾಗ ನಮ್ರತಾ ಹುಟ್ಟಿದ್ದು. ಆಕೆಯ ದೊಡ್ಡ ಅಭಿಮಾನಿ ಆಗಿದ್ದ ಅವರ ತಂದೆ ಈ ಹೆಸರನ್ನ ಆಯ್ಕೆ ಮಾಡುತ್ತಾರೆ. ಬಿಗ್ ಬಾಸ್ ನಮ್ರತಾಗೆ ಎರಡು ಹೆಸರಿದೆ. ತಾಯಿ ಮನೆ ಕಡೆ ಆಕೆಯನ್ನ ವರ್ಷಿತಾ ಎಂದು ಕರೆಯುತ್ತಾರೆ. ತಂದೆ ಮನೆ ಕಡೆ ನಮ್ರತಾ ಎನ್ನುತ್ತಾರೆ. ಸುಮಾರು ಏಳನೇ ವಯಸ್ಸಿಗೆ ಬಣ್ಣ ಹಚ್ಚಿದ ನಮ್ರತಾ ಈಗಲೂ ಮೇಕಪ್ ಮಾಡಿಕೊಳ್ಳಲು ಬರೋಲ್ಲ ಎನ್ನುತ್ತಾರೆ. ಕಷ್ಟಪಟ್ಟು ಕಣ್ಣು ಮೇಕಪ್ ಮಾಡಿಕೊಳ್ಳುತ್ತಾರಂತೆ. ಕ್ಯಾಮೆರಾ ಮುಂದೆ ಪಟಪಟ ಅಂತ ಮಾತನಾಡುವ ನಮ್ರತಾ ಕ್ಯಾಮೆರಾ ಆಫ್ ಆದಾಗ ಸೈಲೆಂಟ್ ಆಗಿ ಬಿಡುತ್ತಾರಂತೆ. ಕ್ಯಾಮೆರಾ ಮುಂದೆ ಧೈರ್ಯ ಜಾಸ್ತಿ ಅಂತಾರೆ. ಇನ್ನು ನಮ್ರತಾಗೆ ಯಾವ ಪ್ರಾಣಿ ಅಂದ್ರೇನೂ ಇಷ್ಟ ಇಲ್ಲ. ಅದರಲ್ಲೂ ಕ್ರಿಮಿಕೀಟಗಳು ನೋಡಿದ್ರೆ ಭಯದಿಂದ ಓಡಿ ಹೋಗ್ತಾರೆ. ಆಮೇಲೆ ತಂದೆ ಬಂದು ಸಾಯಿಸುವವರೆಗೂ ನೆಮ್ಮದಿ ಇಲ್ಲ. ನನ್ ಬಗ್ಗೆ ವಿಚಿತ್ರ ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ನಾನು ಲಿಪ್ಸ್ಟಿಕ್ ವ್ಯಕ್ತಿ. ಬೆಳಗ್ಗೆ ಎದ್ದ ತಕ್ಷಣ ಲಿಪ್ಸ್ಟಿಕ್ ಹಾಕಿಕೊಳ್ಳಬೇಕು, ಮಲಗುವಾಗಲೂ ಲಿಪ್ಸ್ಟಿಕ್ ಬೇಕು. ಒಬ್ಬರ ಜೊತೆ ನಾನು ಮಾತನಾಡುವಾಗ ಪದೇ ಪದೇ ಮೂಗು ಮುಟ್ಟಿಕೊಳ್ಳುತ್ತಿರುವೆ ಅಂದ್ರೆ ನರ್ವಸ್ ಆಗಿರುವೆ ಎಂದು. ಟೆನ್ಷನ್ ಅಥವಾ ಕಾನ್ಶಿಯಸ್ ಆಗಿರುವಾಗ ನಾನು ಮೂಗು ಮುಟ್ಟಿಕೊಳ್ಳುವುದು ಇದು ಸಮಸ್ಯೆ ಅಂತ ಹೇಳುವುದಿಲ್ಲ, ಆದರೆ ನನ್ನ ಒಂದು ಕ್ಯಾರೆಕ್ಟರ್. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.